ನಮಸ್ಕಾರ, ಹೇಗಿದ್ದೀರಾ?
ಹೇಗೆ ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ.
ತುಂಬಾ ಸುಸ್ತಾಗಿ ಬಂದಿದ್ರಿ, ಬರ್ತಿದ್ದಂಗೆ ನೀರು ಕುಡಿದ್ರಿ.
ಏ ಇಲ್ಲ ಇಲ್ಲ, ಏನಿಲ್ಲ.
ಕ್ವಾಟ್ಲೆ ಕೊಟ್ರಂತೆ ಶೂಟಿಂಗ್ ಅಲ್ಲಿ.
ಸಿಕ್ಕಾಪಟ್ಟೆ ನಾವ್ ಇದ್ಮೇಲೆ ಕೊಡ್ಲೇಬೇಕಲ್ವಾ? ಇಲ್ಲ, ಆಫ್ಕೋರ್ಸ್.
ನೀವ್ ಇರೋ ಕಡೆ ಎಲ್ಲ ಬರೀ ಖುಷಿನೇ ಹಂಚ್ತೀರಂತೆ. ಸೊ ಕ್ವಾಟ್ಲೆ ಜೊತೆಗೆ ಒಂದಷ್ಟು ಒಳ್ಳೆ ಒಳ್ಳೆ
ಯಾ, ಸೀರಿಯಸ್ ಆಗಿದ್ರೆ ಏನ್ ಚೆನ್ನಾಗಿತ್ತು ಇಟ್ಕೊಂಡು.
ಪ್ರಣವ್ ಅವ್ರ ಹೆಂಗೆ ಚಿಕ್ಕ ವಯಸ್ಸಲ್ಲಿ ಅಪ್ಪನ ಕೈಲಿ ಬೈಸ್ಕೊಂಡಿದ್ರ ಅಂತ ಕೇಳಿ,
ವೆರಿ ಸೈಲೆಂಟ್. ಮುಖ ನೋಡ್ಬಿಟ್ಟು ಅಪ್ಪ ಅಮ್ಮ ಹೆಂಗ್ ಬಯಕ್ಕೆ ಮನ್ಸು ಬರುತ್ತೆ ಹೇಳಿ?
ಬೈಕಿಂತ ಹೋಗಿದ್ರಂತೆ.
ಆಟೋ ಬಂದು ರಾಬಾಕ್ ಅಂತ ಗುದ್ದಿ ನಾನ್ ಹೆಲ್ಮೆಟ್ ಹಾಕೊಂಡಿರ್ಲಿಲ್ಲ ಅಂದಿದ್ರೆ,
ಅಲ್ಲ, ನೀವು ಬೈಯಕ್ಕೆಲ್ಲ ಹೋಗಲ್ವಾ? ಏಯ್
ಎದ್ ನಿಂತ್ಕೊಂಡಿದ್ರೆ ಸಾಕ.
ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು Yashwant. So son of Muthanna ಸಿನಿಮಾದ ಪ್ರಮೋಷನ್ ನಾವಿದೀವಿ. ಪ್ರಣವ್ ಮತ್ತೆ ಡೈರೆಕ್ಟರ್ ಶ್ರೀಕಾಂತ್ ಅವರು ಮಾತಾಡ್ತಾ ಇದ್ರು. ಸೊ ಡೈರೆಕ್ಟರ್ ಸ್ವಲ್ಪ ಈಗ ರೆಸ್ಟ್ ಮಾಡಿ ಅಂತ ಎಕ್ಸಿಟ್ ಮಾಡ್ಬಿಟ್ಟು ಈಗ ಕರ್ಕೊಂಡ್ ಬಂದಿರೋದು ಖುಷಿ ರವಿನ. ಸೊ ಮತ್ತೆ ಖುಷಿ ಖುಷಿಯಾಗಿ ಇದನ್ನ ಸ್ಟಾರ್ಟ್ ಮಾಡ್ತಾ ಇದೀನಿ. ಹಾಯ್, welcome.
ನಮಸ್ಕಾರ, ಹೇಗಿದ್ದೀರಾ?
ಹೇಗೆ ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ.
ತುಂಬಾ ಸುಸ್ತಾಗಿ ಬಂದಿದ್ರಿ, ಬರ್ತಿದ್ದಂಗೆ ನೀರು ಕುಡಿದ್ರಿ, ರಿಲ್ಯಾಕ್ಸ್ಡ್.
ಏ ಇಲ್ಲ ಇಲ್ಲ, ಏನಿಲ್ಲ.
ಪಾಪ ನಮ್ಮ ಹೀರೋಯಿನ್ ಆಕ್ಸಿಡೆಂಟ್ ಮಾಡ್ಕೊಂಡು ಸುಸ್ತಾಗಿ ಆದ್ರೂ ಕಷ್ಟ ಬಿದ್ದು ಪ್ರಮೋಷನ್ಸ್ ಮಾಡ್ತಿದ್ದಾರೆ.
ಅಯ್ಯೋ ಸುಮ್ನೆ.
ಅಲ್ಲ, ಅದಾದ್ಮೇಲೆ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ರು ಅಂತ ಕೇಳ್ಕೊಂಡೆ.
ಅದಕ್ಕೆ ನಾವು ಫಸ್ಟ್ ನೆನ್ನೆ ಹೇಳಿದ್ವಿ, ನಾವು ಫಸ್ಟ್ ದೃಷ್ಟಿ ತೆಗ್ಸ್ಕೊಂಡ್ ಬನ್ನಿ ಅಂತ.
ಆಯ್ತಾ? ಎಲ್ಲ ಯಾವ ದೇವ್ರನ್ನ ತುಂಬಾ ಚೆನ್ನಾಗಿ ನಂಬ್ತೀರಾ?
ಆಯ್ತು, ಎಲ್ಲ ಆಯ್ತು, ಸರಾಗೋದು ಎಲ್ಲ ದೇವ್ರು.
ಇವಾಗ ಯಾವ ದೇವಸ್ಥಾನಕ್ಕೆ ಹೋಗೋದ್ರಿ?
ಬಂಡೆ ಮಾಕಳಮ್ಮ.
ಓ, ಹಂಗಾದ್ರೆ ದೃಷ್ಟಿ ಎಲ್ಲ ಹೋಗಿರುತ್ತೆ.
ಬಂಡಿ ಮಕ್ಕಳಮ್ಮ ದೇವಸ್ಥಾನ ನಮ್ ಟೀಮ್ಗೆ, ನಮ್ಮ ನಮ್ಮ ಸಿನಿಮಾಗೆ ತುಂಬಾ ಹತ್ರವಾದ ದೇವಸ್ಥಾನ.
ಹಾ, ಸಿಕ್ಕಾಪಟ್ಟೆ ಕ್ಲೋಸ್.
ಯಾಕಂದ್ರೆ ನಾವು ಸಿನಿಮಾ ಶುರು ಮಾಡಿದ್ದು ಅಲ್ಲೇ, ಮುಹೂರ್ತನೂ ಅಲ್ಲೇ, ಪ್ರತಿಯೊಂದು ಶೆಡ್ಯೂಲ್ ಕುಂಬಳಕಾಯಿನೂ ಅಲ್ಲೇ, ಪ್ರತಿಯೊಂದು ಶೆಡ್ಯೂಲ್ಗಿಂತ ಮುಂಚೆ ಅಲ್ಲೇ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು.
ನಮ್ ಕುಂಬಳಕಾಯು ಅಲ್ಲೇ ಮಾಡಿದ್ದು. ಮತ್ತೆ ಟೀಸರ್ ಟೀಸರ್ಗುನು ಅಮ್ಮನ ಕರ್ಸಿದ್ವಿ
ಓಕೆ,
ಹೌದು.
ಅಷ್ಟು ಇದು ಹೋಟೆಲ್ಗೆ.
ಸೊ ಸೊ ಅಮ್ಮ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ.
ಯಾ, ಎಸ್ ಎಸ್ ಎಸ್
ಇವಾಗ ದೃಷ್ಟಿನೂ ಅಲ್ಲೇ ಹೋಗಿ ತೆಗೆಸ್ಕೊಂಡ್ ಬಂದಿದ್ದೀರ ಕಂಪ್ಲೀಟ್ ಆಗಿ.
ಹೌದು ಹೌದು
ಹಾ,
ಎಸ್, ಆ ಬ್ಲೆಸ್ಸಿಂಗ್ಸ್ ಇಲ್ಲಿ
ಹೌದು.
thank you.
Sir. ನಾವು ಒಂದಷ್ಟು ಮಾತುಕತೆ ಎಲ್ಲ ಆಡ್ತಾ ಇದ್ವಿ.
ಹ್ಮ್ ಹ್ಮ್
ಆ, ಒಂದಷ್ಟು ಕ್ವಾಟ್ಲೆ ಕೊಟ್ರಂತೆ ಶೂಟಿಂಗ್ ಅಲ್ಲಿ ನೀವು ಅವ್ರಿಗೆಲ್ಲ.
ಸಿಕ್ಕಾಪಟ್ಟೆ ನಾವ್ ಇದ್ಮೇಲೆ ಕೊಡ್ಲೇಬೇಕಲ್ವಾ?
ಅದ ಏನೇನ್ ಕ್ವಾಟ್ಲೆ ಕೊಟ್ರೆ ಹಿಂಗೆ ಏನು ಡೈರೆಕ್ಟರ್ಗೂ ಬಿಟ್ಟಿಲ್ವಂತೆ. ನೀವ್ ಇರೋ ಕಡೆ ಎಲ್ಲ ಬರೀ ಖುಷಿನೇ ಹಂಚ್ತೀರಂತೆ.
ಏ ಇಲ್ಲ, ಆಫ್ಕೋರ್ಸ್.
ಆ ಕ್ವಾಟ್ಲೆ ಕೊಟ್ಬಿಟ್ಟು.
ಇಲ್ಲ, ಆಕ್ಚುಲಿ ವಂಡರ್ಫುಲ್ ಟೀಮ್, ಒಂದೊಳ್ಳೆ ಟೀಮು. ನಂಗೆ ಯಾವತ್ತೂ ಒಂದು ಡೆಬ್ಯೂ ಡೈರೆಕ್ಟರ್ ಜೊತೆ ಅಥವಾ ಹೊಸ ಪ್ರೊಡಕ್ಷನ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ಅನ್ನೋದು ಒಂದ್ ಚೂರು ಫೀಲಿಂಗ್ಸ್ ಬರ್ಲಿಲ್ಲ. ಆರಾಮಾಗೆ ಒಂದು ಒಂದ್ ಸಾಕಷ್ಟು ಸಿನಿಮಾ ಮಾಡಿರೋ ಪ್ರೊಡಕ್ಷನ್ನು, ಸಾಕಷ್ಟು ಸಿನಿಮಾ ಮಾಡಿರೋ ಡೈರೆಕ್ಟರು, ಮತ್ತೆ ಸಾಕಷ್ಟು ಸಿನಿಮಾಗಳು ಆಕ್ಟ್ ಮಾಡಿರೋ ಆಕ್ಟರ್ಸ್ ಜೊತೆ ನಾನು ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ಸ್ ಬಂತು ನಂಗೆ.
ಹ್ಮ್ ಸೊ ಕ್ವಾಟ್ಲೆ ಜೊತೆಗೆ ಒಂದಷ್ಟು ಒಳ್ಳೆ ಒಳ್ಳೆ ಫೀಲಿಂಗ್ಸ್ಗಳನ್ನ
ಯಾ, ಅಫ್ಕೋರ್ಸ್. ಸೀರಿಯಸ್ ಆಗಿದ್ರೆ ಏನ್ ಚೆನ್ನಾಗಿತ್ತು ಚೆನ್ನಾಗಿರುತ್ತೆ ಸರ್. ಸ್ವಲ್ಪ ಮಜಾ ಮಾಡ್ಕೊಂಡು ಆಟ ಆಡ್ಕೊಂಡು.
ಪ್ರಣವ್ ಅವ್ರ ಹೆಂಗೆ
Pranam is very silent. ಅಂದ್ರೆ ಇಲ್ಲ ಇಲ್ಲ ಇಲ್ಲ, is really like a baby, ಒಂಥರ ಮುದ್ ಮುಗ್ಧ ಮಗು.
ಕ್ವಾಟ್ಲೆ ಇಲ್ಲ
ನಗಕ್ ಸ್ಟಾರ್ಟ್ ಮಾಡಿದ್ರಂತೂ ನಿಲ್ಸಲ್ಲ ಅಂತ ಬರ್ತಾ ಇರುತ್ತೆ. Even he is like very sweet person and very grounded person.
ಅವ್ರಿಗೂ ನಾನು ಪ್ರಶ್ನೆ ಕೇಳಿದೆ, ನೀವು ಅದನ್ನೇ ಪ್ರಶ್ನೆ ಕೇಳಿ, ಚಿಕ್ಕ ವಯಸ್ಸಲ್ಲಿ ಅಪ್ಪನ ಕೈಲಿ ಬೈಸ್ಕೊಂಡಿದ್ರ ಅಂತ ಕೇಳಿ, ನಿಮಗೆ ಗೊತ್ತು.
ಇಲ್ಲ, ಅವ್ರು ಬಯಸ್ಕೊಂಡಿಲ್ಲ ಅನ್ಸುತ್ತೆ. <laughs> ಅವ್ರದೇ ಇಂಥ ಮುಖ ನೋಡ್ಬಿಟ್ಟು ಅಪ್ಪ ಅಮ್ಮ ಹೆಂಗ್ ಬಯಕ್ಕೆ ಮನ್ಸು ಬರುತ್ತೆ ಹೇಳಿ?
ಅವ್ರಿಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ ಬಿಡಿ ಡೇಟು. ಎಸ್, ಅಂಡ್ ಹೇಳ್ತಾ ಇದ್ರು ನನಗೆ ಸ್ವಲ್ಪ ದಡ್ಡ ಅನ್ನಿಸ್ಬಿಡ್ತು. ಏನ್ ಹೇಳಿ, ನೀವು ಬೈಕಿಂದ ಬಿದ್ರಂತೆ, ಎಲ್ಲಿ ಯಾವಾಗ ಯಾವ ಬೈಕ್?
ಏನು ಏನಾದ್ It's a small ಇದೆ ಆಕ್ಸಿಡೆಂಟ್ ಅಷ್ಟೇ. ಆ, ಬಿಟ್ಟು ಬರ್ತಾ ಇದೆ ಮಗಳನ್ನ, I just fell. ನನ್ ತಪ್ಪಿಲ್ದೆ ಆ, ಅದು
ಏನೂ ಆಗಿಲ್ಲ ತಾನೆ?
ಹ್ಮ್
ಆಗಿದ್ದು. That's okay.
ಯಾರೋ ಬಂದು ಗುದ್ದಿದ್ರ ಇಲ್ಲ ನೀವಾಗ ಬಿದ್ದು?
ಹ್ಮ್ ಆಟೋ ಬಂದು ರಾಬಾಕ್ ಅಂತ ಗುದ್ದಿ, ನಾನ್ ಹೆಲ್ಮೆಟ್ ಹಾಕೊಂಡಿರ್ಲಿಲ್ಲ ಅಂದಿದ್ರೆ
ಅಲ್ಲ, ನೀವು ಬೈಯಕ್ಕೆಲ್ಲ ಹೋಗಲ್ವಾ? ಏಯ್ ಯಾರೋ ನೀನು ಅಂತ ಎಲ್ಲ
ಅಯ್ಯೋ, ಎದ್ದು ಕೂತ್ಕೊಂಡು ಎದ್ದು ನಿಂತ್ಕೊಂಡಿದ್ರೆ ಸಾಕಾಗ್ತಿತ್ತು. ಅಂದ್ರೆ I was so blank that ನಂಗೆ ಏನು ಅದ್ ಅಲ್ಲಿ ರಿಯಾಕ್ಟ್ ಮಾಡ್ಬೇಕು ಅಂತ ಅನ್ಸಿಲ್ಲ. ಸುಮ್ನೆ ಎದ್ದಿ, ಮಾಸ್ಕ್ ಹೆಲ್ಮೆಟ್ ಬಿಚ್ಲಿಲ್ಲ, ಎದ್ದಿ ನನ್ ಪಾಡಕ್ ನಾನು ಓಡಿದ್ರೆ ಸಾಕು ಅಂದ್ಬಿಟ್ಟು ಮನೆಗ್ ಬಂದೆ.
ಅಲ್ಲಿಂದ ಓಡೋಗ್ಬಿಟ್ರೆ ಸಾಕು ಫಸ್ಟ್ ಅಂತ.
ಸೊ ಯಾ
ಇದು ಇದೊಂದು ಇನ್ಸಿಡೆಂಟ್ ಕೇಳ್ತೀನಿ ನಾನು. ಈಗ ಒಂದು ರೆಕಗ್ನೈಸೇಷನ್ ಸಿಕ್ಬಿಟ್ಟಿರುತ್ತೆ ನಮಗೆ, ನಾವು ಒಂದು ಸೆಲೆಬ್ರಿಟಿ ಅನ್ನೋದೊಂದು ಇರುತ್ತೆ. ನಮ್ದೇನೂ ತಪ್ಪಿಲ್ಲ ಅಂದ್ರು ಅವ್ರದೇ ಬಂದ್ ತಪ್ಪಿರುತ್ತೆ. ಕಾರ್ ಓಡಿಸ್ಬೇಕಾದ್ರು ಬೈಕ್ ಓಡಿಸ್ಬೇಕಾದ್ರು ಆ ಟೈಮಲ್ಲಿ ಹೆಂಗಿರುತ್ತೆ? ಈಗ ಬೇರೆಯವ್ರು ಆಗ್ಬಿಟ್ರೆ ಏಯ್ ಏಯ್ ಡ್ಯಾಶ್ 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 ಎಲ್ಲ ಬೈದ್ ಹಾಕಿರ್ತಾರೆ. ನಿಮಗೆ ಹೆಂಗಿರುತ್ತೆ? ಆ ಥರದ್ದು ಯಾವ್ದಾರ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
ಅದು ಸಹಜ, ನಾರ್ಮಲ್ ಹ್ಯೂಮನ್ ಮೆಂಟಾಲಿಟಿ ಅಷ್ಟೇ ಅದು.
ಹ್ಮ್
ಸೊ ಏನಾದ್ರು ಈ ತರ ಆ ತರ ಯಾರಾದ್ರೂ ಸಿಕ್ಕಿದ್ರೆ, I mean ಅವ್ರದ್ದು ಏನ್ ತಪ್ಪಲ್ಲ ಪಾಪ ಪಬ್ಲಿಕ್ದು,
ಹ್ಮ್
ಹೌದು,
ಬಟ್ ಅಲ್ಲಿ ಬ- ಬೇರೆಯವ್ರು ಇರ್ತಾರಲ್ಲ, ಸೊ ಬೇರೆಯವ್ರು ಇದ್ದಾಗ ಅವ್ರ ಅವ್ರಿಗೆ ಏನಾಗಿರುತ್ತೆ ಅಂತ ಗೊತ್ತೇ ಇರಲ್ಲ.
ಹ್ಮ್ ಹ್ಮ್
ಸೊ ಅವ್ರು ಅವ್ರು ಬಂದ್ಬಿಟ್ಟು ಮಧ್ಯದಲ್ಲಿ ಇನ್ವಾಲ್ವ್ ಆಗ್ತಾರಲ್ಲ, ಸೊ ಅವಾಗ
that is quite annoying. ಹೌದು
ಸೊ ಅವಾಗ ಥಿಂಗ್ಸ್ ಲೈಕ್ ಇವರು ಹೆಂಗಿರುತ್ತೆ ಅಂದ್ರೆ ಇವ್ರು ದೊಡ್ಡವರು ತಪ್ಪಿಸ್ಕೊಂಡ್ಬಿಡ್ತಾರೆ, ಇವ್ರದೇ ತಪ್ಪಿರ್ಬೇಕು ಅಂತ ಆಟೋಮೆಟಿಕ್ ಆಗಿ ಅದು ಬಂದ್ಬಿಡುತ್ತೆ.
ಹೌದು
ಕರೆಕ್ಟ್.
So but it's not anybody's fault, ನಾವು ಯಾವನ್ನೂ ಬ್ಲೇಮ್ ಮಾಡಕ್ಕಾಗಲ್ಲ.
ಹೌದು
ಹಂಗೇನಾದ್ರು ಆಯ್ತು ಅಂದ್ರೆ ನುಂಗ್ಕೊಂಡು ಆಯ್ತು.
ಹ್ಮ್
ಅಲ್ಲ, ನಮ್ see, ಇದು ನಮ್ ಕೆಲ್ಸ ಬೇರೆ, ನಮ್ ಜೀವನ ನಿಜ ಜೀವನದಲ್ಲಿ ಇರೋದ್ ಬೇರೆ.
ಹ್ಮ್
ಸೊ ನಿಜ ಜೀವನದಲ್ಲಿ ನಾನು ಒಬ್ಬ ಮನುಷ್ಯನೇ, ಎಲ್ಲ ಎಲ್ಲ ನಾವು ನಿಮ್ಗೂ ಇಟ್ಕೊಂಡಿದೆ, ನನ್ಗೂ ಇಟ್ಕೊಂಡಿದೆ, ಇವ್ರಿಗೂ ಇಟ್ಕೊಂಡಿದೆ, ನಮ್ಮೆಲ್ಲರದು ಒಂದೇ.
ಹೌದು.
ನಮ್ ಕೆಲ್ಸ ಅಷ್ಟೇ. ನಮ್ ಕೆಲ್ಸದಿಂದ ಸ್ವಲ್ಪ ಹೆಸರು ಫೇಮ್ ಬರುತ್ತೆ, ಬಟ್ ಅದರ್ವೈಸ್ ಆಚೆ ಕಡೆ ನಾವು ಏನಿದ್ರು ನಾವು ನನ್ ಪ್ರಣಾಮ್ ಅಷ್ಟೇ, ಬೇರೆ ಏನು ಇಲ್ಲ.
ಹ್ಮ್
ನಾವು ನಾರ್ಮಲ್ ಮನುಷ್ಯರೇ.
ಎಸ್ ಎಸ್
ಸೊ ಅವಾಗ ನಾವು ಜಸ್ಟ್ ಜನರಲ್ ಆಗಿ ನಾರ್ಮಲ್ ಆಗೇ ಇರ್ಬೇಕು, ಬೇರೆ ಏನ್ ಮಾಡಕ್ಕಾಗಲ್ಲ.
ಓಕೆ. ಅಂಡ್ ಈ ಸಿನಿಮಾದ ಒಂದಷ್ಟು ಗ್ಲಿಮ್ಸ್ಗಳೆಲ್ಲ ನೋಡಿದಾಗ ತಂದೆ ಮಗನ ಒಂದು ಬಾಂಡಿಂಗ್ ಹೆಂಗಿರುತ್ತೆ ಅನ್ನೋದು ಒಂದಷ್ಟು ಗೊತ್ತಾಗಿದೆ. ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಮಗಂಗೆ ತಂದೆನೇ ಫಸ್ಟ್ ಹೀರೋ. ಸೊ ಇವಾಗ ಇಬ್ರು ತಮ್ಮ ತಮ್ಮ ಅಪ್ಪನ ಬಗ್ಗೆ ಒಂದು ಬಾಂಡಿಂಗ್ ಹೇಳ್ಬೇಕು ನಮಗೆ, ಹೆಂಗಿತ್ತು ಅಂತ.
ಹ್ಮ್ ಆ- ಅಂದ್ರೆ ನಂಗೆ ನಾನ್ ಚಿಕ್ ತುಂಬಾ ಚಿಕ್ಕವಳಿರ್ಬೇಕಾದ್ರೆ ನಮ್ಮ ಅಪ್ಪ ಕಂಡ್ರೆ ನಂಗೆ ಸಿಕ್ಕಾಪಟ್ಟೆ ಭಯ ಇರೋದು. ಅಂದ್ರೆ ಅವ್ರ ಹಿಂಗ್ ಕಣ್ ಬಿಟ್ರೆ ನಾನು ಓಡೋಗ್ಬಿಡ್ತಿದ್ದೆ ಅಲ್ಲಿಂದ. ಫುಲ್ ಮುಖ ಎಲ್ಲ ರೆಡ್ ಆಗಿ ಹೋಗೋದು ಆ ಕಣ್ಣು ಬಿ- ನೋಡಿದ ತಕ್ಷಣ, ಅಷ್ಟು ಭಯ ಇದ್ದವಳು. ಬರ್ತಾ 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 ಬೆಳಿತಾ ಬೆಳಿತಾ ನನ್ಗೂ ನಮ್ಮ ಅಪ್ಪಂಗೂ ಸಿಕ್ಕಾಪಟ್ಟೆ ಅಂದ್ರೆ ಒಂಥರ ಫ್ರೆಂಡ್ ತರ. ಮತ್ತೆ ಆ, ನಾನ್ ಅವ್ರಿಗೆ ಕಾಲೆಳಿಯೋದು, ಅವ್ರು ನನ್ನ ರೇಗ್ಸೋದು. ಆಮೇಲೆ ನಾನು ಎಲ್ಲೇ ಹೋದ್ರೂನು ಅಬ್ಬ ನಂಗೆ ನನ್ನ ಇನ್ನ ನೆನ್ಪಿದೆ ನಂಗೆ, ನಾನು ಇದ್ದಿದ್ದು ಜೆ ಪಿ ನಗರಲ್ಲಿ. ಅಂಡ್ ನನ್ನ The Great Story of Soda Buddi ಅಂತ ಒಂದು ಸಿನಿಮಾ ಮಾಡಿದೆ. ಅದಕ್ಕೆ ನಾನು ಒಂದು ತಿಂಗಳು ಪೂರ್ತಿ ರಿಹರ್ಸಲ್ಗೆ ಅಂತ ಹೋಗ್ ಹೋಗಿ ಬರ್ಬೇಕಿತ್ತು. ಅಂಡ್ ಅದ್ ಎಷ್ಟು ಇದಂದ್ರೆ, ನಮ್ಮಪ್ಪ ದಿನ ನನ್ನನ್ನ ಜೆ ಪಿ ನಗರಿಂದ ನಾಗರಬಾವಿವರೆಗೂ ಬಂದು ಬಿಟ್ಟು, ಅವ್ರು ಅಲ್ಲೇ ಒಂದ್ ಸ್ವಲ್ಪ ಫ್ರೆಂಡ್ಸ್ ಗಿನ್ಸ್ ಮನೆಗೆ ಹೋಗಿ, ಅಂಡ್ ಅದು ಮುಗಿದ್ಮೇಲೆ ನನ್ನ ತಿರುಗಿ ವಾಪಸ್ ಅಲ್ಲಿಂದ ಮನೆಗೆ ಕರ್ಕೊಂಡು ಹೋಗೋರು. ಅಂದ್ರೆ ಟಿಲ್ ಡೇಟ್ ಎಷ್ಟು ನನ್ ಜೊತೆನೆ ಇರ್ತಾರೆ. ಮತ್ತೆ ನಿಂಗೆ ಎಲ್ಲಾರ ಹೋಗ್ಬೇಕಾ ಮಗ, ನಾನ್ ಕರ್ಕೊಂಡ್ ಹೋಗ್ತೀನಿ ಬಾ, ನೀ ಎಲ್ಲಾರ ಹೋಗ್ಬೇಕಾ, ನಿನ್ಗೆ ಏನಾರ ಬೇಕು ಅಂದ್ರೆ ಹೇಳು, ಹಿಂಗ್ ಒಂದ್ ನನ್ ಚಿಕ್ಕ ಹೊಡಿಯೋಷ್ಟ್ರಲ್ಲಿ ಬರ್ತೀನಿ ನಿನ್ ಹತ್ರ ಅಂತ ಆ ಆ ಸೆಕ್ಯೂರ್ಡ್ ಯುನೋ ಫೀಲ್ ಕೊಡ್ತಾರೆ, ಒಂಥರ ಪ್ರೊಟೆಕ್ಟಿವ್ ಆಗಿದ್ದಾರೆ. So I am grateful to you know have such family and parents. ಏನೋ ಪುಣ್ಯ ಮಾಡಿದೀನಿ ನಾನು ಅಂತ ಯುನೋ ಕುಟುಂಬನ ಪಡೆಯೋದಕ್ಕೆ. ಮತ್ತೆ ಫ್ರೆಂಡ್ಸ್ ಆಗಿರ್ಬೋದು, ಪ್ರತಿಯೊಬ್ರು like back of me, ನೀನ್ ನೀನ್ ಮಾಡ್ತಾ ಇದೀಯಾ, I'll be with you ಅಂತ.
ಹ್ಮ್ ಹ್ಮ್
ಸೊ ಯಾ.
ನನ್ಗೆ ಅಫ್ಕೋರ್ಸ್ ಎಲ್ಲ ಎಲ್ಲಾ ಮಕ್ಳಿಗೂ ತಂದೆ ಹೀರೋನೇ. ಆ ನಮ್ಮ ಸಿನಿಮಾಲ್ ಒಂದು ಒಳ್ಳೆ ಡೈಲಾಗ್ ಇದೆ, ಅದೇನ, ಅಮ್ಮ ಮಗುನ ಪ್ರಪಂಚಕ್ಕೆ ಪರಿಚಯ ಮಾಡಿದ್ರೆ ಅಪ್ಪ ಆ ಪ್ರಪಂಚನೇ ಮಗು ಪರಿಚಯ ಮಾಡ್ತಾನಂತ. So it's it's general thing ಎಲ್ಲಾರ ಲೈಫಲ್ಲೂ. ಅಪ್ಪ ನನಗೆ ನನಗೇನ್ ಲಕ್ ಅಂದ್ರೆ ನಾನು ರಿಯಲ್ ಆಗು ಅಪ್ಪನ ಅಪ್ಪನ ಹೀರೋ, ರೀಲಲ್ಲೂ ಅಪ್ಪನೇ ಹೀರೋ. <laughs> ಸೊ ನನಗೆ ರಿಯಲ್ ಲೈಫ್ ಅಲ್ಲೇ ಸ್ಕ್ರೀನ್ ಮೇಲೂ ನಾನು ಅಪ್ಪನ್ ನೋಡ್ತಾ ಇದ್ದೆ. ಸೊ ನನಗೆ it's it's a blessing ಈ ತರ ಅಪ್ಪ ಸಿಕ್ಕಿರೋದು, ಇಷ್ಟೊಂದು ಸಪೋರ್ಟ್ ಮಾಡೋ ಅಪ್ಪ ಸಿಕ್ಕಿರೋದು. ನಾನು ಜಸ್ಟ್ ಅಪ್ಪ, ಇಡೀ ಫ್ಯಾಮಿಲಿ, ಅಮ್ಮ ಆಗಿರ್ಬೋದು. ಅಮ್ಮ ಇಲ್ಲ ಅಂದ್ರೆ ನಮ್ ನಮ್ ಮೂರ್ ಜನ ಹೀರೋ ಆಗ್ತಾ ಇರ್ಲಿಲ್ಲ ಅನ್ಸುತ್ತೆ, ಕಷ್ಟ ಆಗ್ತಾ ಇತ್ತು. ಸೊ ಅಮ್ಮನು ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಇಡೀ ಇದಕ್ಕೆ. ಸೊ ಅವ್ರಿಲ್ಲ ಅಂದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು.
ಈ ಚೈಲ್ಡ್ಹುಡ್ ನ ಅಪ್ಪನ ಜೊತೆ ಆದ್ರೆ ಬೆಸ್ಟ್ ಮೆಮೊರಿ ಇದೆಯಾ? ಈ ಪೇರೆಂಟ್ಸ್ ಮೀಟಿಂಗು, ಸ್ಕೂಲಲ್ಲಿ ಅದು ಇದು ಬಂದಿದ್ದು.
ಅಯ್ಯೋ, ಪ್ರಿನ್ಸಿಪಲ್ ಮೀಟ್ ಮಾಡಕ್ ತುಂಬಾ ಬರ್ತಾ ಇದ್ರು ಅಪ್ಪ.
ಯಾಕೆ?
ಅಲ್ಲಿ ಆ, ತುಂಬಾ ಸ್ಟ್ರಿಕ್ಟ್ ನಮ್ಮ ಪ್ರಿನ್ಸಿಪಲ್.
ಹ್ಮ್
ಸೊ ಅವಾಗ so if you get sixty percent also, sixty sixty ಮೇಲ್ ಬಂದ್ರು, "Call your father, this is not good enough" ಅಂತ. ನಾನು ಇದಾದ್ ಪಾಸ್ ಆಗ್ತಾ ಇದೀನಿ, ಅದೇ ಕಷ್ಟಪಟ್ಟು ಓದ್ತಾ ಇದೀನಿ.
ಅಯ್ಯಪ್ಪ, ಫಸ್ಟ್ ಕ್ಲಾಸ್ ಮಾರ್ಕ್ಸ್ ಅಲ್ಲ, ಫಸ್ಟ್ ಕ್ಲಾಸ್ ಮಾರ್ಕ್ಸ್ ಬರ್ದ್ರು.
ಓ, ಆದ್ರೂನು "ಕಾಲ್ your father" ಅಂತ. ಆಮೇಲೆ ಅವ್ರಿಗೆ ಫಸ್ಟ್ ಮಮ್ಮಿ ಬರ್ತಾ ಇದ್ರು. ಮಮ್ಮಿ ಬಂದ್ರೆ, ಇಲ್ಲ, ಬಾಯ್, ವೈರ್ your father? ಎಲ್ಲ ಅವ್ರು ಶೂಟಿಂಗ್ ಅಲ್ಲಿ ಇದಾರೆ. ಯಾಕೆ, ಮಗಂಗ್ ಟೈಮ್ ಕೊಡಕ್ಕಾಗಲ್ಲ ಅವರು ಅಂತ.
ಶುಶು
ಅಲ್ಲಿ ಎಷ್ಟ್ ಚೆನ್ನಾಗಿ ಕಾಯ್ತಾ ಇರ್ತಾರೆ ಸೆಟ್ ಅಲ್ಲಿ. ಅವ್ರು ಒಂದ್ ಬಿಟ್ ಬಂದ್ರೆ ಎಷ್ಟೋ ಜನ ಕೆಲ್ಸನೇ ಇರಲ್ಲ ಒಂದ್ ದಿವ್ಸ. ಅವ್ರಿಗೆ ಅದಿಲ್ಲ. ಯಾಕೆ, ಮಗ ಇಂಪಾರ್ಟೆಂಟ್ ಅಲ್ವಾ, ಮಗನ್ ಕರ್ಸಿ ಅಂತ. ಡ್ಯಾಡಿ, ಇದ್ ಯಾವ್ದೋ ನೀನು ಬೇಕು ಬೇಕು ಅಂತ ಸ್ಕೂಲ್ ಇದ್ ಯಾಕೋ ನನಗೆ? ಬಟ್ ಆತರ. ಬಟ್ ಬಂದಿದ್ದಾರೆ ಸಿಕ್ಕ ತುಂಬಾ ಸತಿ ಪಾಪ, ನನ್ನಿಂದ ತುಂಬಾ ಸತಿ ಬಂದ್ಬಿಟ್ಟಿದ್ದಾರೆ ಸ್ಕೂಲ್ಗೆ.
ಹ್ಮ್ ಹ್ಮ್ ಎಸ್, ಈಗ ನೀವು ಒಂದು ಹೇಳ್ತಾ ಇದ್ರೆ ನಿಮ್ಮ ಇಬ್ರದ್ದು ಒಂದು ಸಾಂಗ್ ನೋಡಿದೆ, ಅದ್ರಲ್ಲಿ ಒನ್ ವೇ ಟೂ ವೇ ಈ ತರ ಒಂದು ಲಿರಿಕ್ಸ್ ಕೇಳ್ಪಟ್ಟೆ. ಆ, ನೀವು ಅಪ್ಪ ಅಂತ ಬಂದಾಗ ಒಂದು ಸೆಕ್ಯೂರ್ಡ್ ಆಗಿರ್ತಾರೆ, ಎಲ್ಲೇ ಹೋದ್ರು ಸೆಕ್ಯೂರಿಟಿ ಇರುತ್ತೆ, ಸೆಕ್ಯೂರ್ಡ್ ಆಗಿರ್ತಾರೆ ಅಂತ ಅಂದಾಗ, ಸೊ ನಮ್ಮ ಒಂದು ವಯಸ್ಸಲ್ಲಿ ಬಂದಾಗ ಒಂದು ಲವ್, ಬಾಯ್ ಫ್ರೆಂಡು ಆ ತರ ಜನರಲ್ ಆಗಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ತರ ಆದಾಗ ಆ ಸೆಕ್ಯೂರ್ಡ್ ಆಗಿರೋ ಅಪ್ಪನ ಇದ್ ಸ್ವಲ್ಪ ಈಗ ಮಾಡ್ಬಿಟ್ಟು ಬಾಯ್ ಫ್ರೆಂಡ್ ಜೊತೆ ಜಾಸ್ತಿ ಸುತ್ತಾಡೋದು, ಆಮೇಲೆ ಅವನಿಗೋಸ್ಕರನೇ ಮನೇಲೇ ಬಿಟ್ಟು ಹೋಗಿ ಮದುವೆ ಆಗೋ ರೇಂಜಿಗೆ ಬಂದ್ಬಿಡ್ತಾರೆ. ಸೊ ಅಲ್ಲಿ ಆ ಒಂದು ಬಾಂಡಿಂಗ್ ಯಾವ ರೀತಿ ಒಂದಷ್ಟು ಚೇಂಜಸ್ ಏನಾದ್ರು ಆಗುತ್ತಾ ಅಂತ?
ಅಫ್ಕೋರ್ಸ್ ಅದಿದ್ದೇ ಇರುತ್ತೆ. ಆ ಪ್ರಿಯಾರಿಟಿ ಚೇಂಜ್ ಆಗೇ ಆಗುತ್ತೆ, because we are human beings ಅಲ್ವಾ? ಹೊಸ ನೀರ್ ಬಂದಾಗ ಹಳೆ ನೀರು ಒಂಚೂರು ಈ ಕಡೆ ಹಿಂಗ್ ತೆಗೆದು ಹಿಂಗ್ ಇಟ್ಟಿರ್ತೀವಿ. ಅದಾದ್ಮೇಲೆ we'll get to know the value of ಹಳೆ ನೀರು ಆಲ್ಸೋ. ಸೊ ಅದಿದ್ದೇ ಇರುತ್ತೆ. ಬಟ್ ಅಪ್ಪ is always ಅಪ್ಪ. ಯಾರೇ ಬಂದ್ರು, ಹಸ್ಬೆಂಡ್ ಆಗಿರ್ಬೋದು, ಎಂತ ಬಾಯ್ ಫ್ರೆಂಡ್ ಏನೇ ಬಂದ್ರು, ಆ ಆ ಅಪ್ಪನ ಮ್ಯಾಚ್ ಮಾಡೋದಕ್ಕೆ ಯಾರು ಆಗ ಯಾರಿಗೂ ಆಗಲ್ಲ.
ಹ್ಮ್
ಹಸ್ಬೆಂಡ್, ಬಾಯ್ ಫ್ರೆಂಡ್ ಯಾರಿಗೂ ಆಗಲ್ಲ.
ಹ್ಮ್
Maybe husband or boyfriend, whoever it is, ಅವ್ರು ಮ್ಯಾಚ್ ಮಾಡ್ತಾ ಇರೋಕ್ಕೆ ಅಷ್ಟು ಸ್ಟ್ರಗಲ್ ಮಾಡ್ತಾ ಇದ್ರು, ಎಲ್ಲೋ ಪಾಯಿಂಟ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಅಪ್ಪ will be higher note.
ಅವರೇ ಮೇಲೆ ಇರ್ತಾರೆ ಯಾವಾಗ್ಲೂ ಅಂತ.
Yeah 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 yeah.
Yes, and ಈ ಸಿನಿಮಾ ಮೇನ್ಲಿ ಓಕೆ ಅನ್ನಕ್ಕೆ ಏನ್ reason?
Because of emotions, ಅದಾದ್ಮೇಲೆ ಒಂದೊಳ್ಳೆ ಕಮರ್ಷಿಯಲ್ ಎಲಿಮೆಂಟ್ ಮತ್ತೆ ಫೀಲ್ ಗುಡ್ ಫ್ಯಾಕ್ಟರ್ ಎಲ್ಲ ಇರೋದ್ರಿಂದ ನಂಗೆ I felt ನಾನು ಇದ್ರಲ್ಲಿ ಮಾಡಬೇಕು.
ಹ್ಮ್
ಅಂಡ್ ಪ್ರಣಮ್ ಆಗಿರ್ಬೋದು, Rangayana Raghu ಸರ್ ಇದ್ದಾರೆ, so why not, I would love to do this ಅಂತ ಹೇಳಿ I just agreed.
Okay, so ಇವಾಗ Devaraj ಸರ್ ಸಿನಿಮಾ ಒಂದಷ್ಟು ನಾವು ನೋಡಿರ್ತೀವಿ ಚಿಕ್ಕ ವಯಸ್ಸಿನಲ್ವಾ?
ಹ್ಮ್ ಹ್ಮ್
ಈಗ ಅವ್ರ ಫ್ರೆಂಡ್ಸ್ಗಳು ಬಂದಾಗ್ಲೇ ಅವ್ರು ನೋಡ್ತಿದ್ದಂಗೆ ಎದ್ರುಕೊಂಡ್ಬಿಟ್ರಂತೆ, ಇವ್ರು ನಿಮ್ಮ ಅಪ್ಪನ ಅಂತ.
ಹೌದು ಹೌದು ಹೌದು.
ಸೊ ಅವರ Devaraj ಸರ್ ಅಂತಿದ್ದಂಗೆ ಫಸ್ಟ್ ನಿಮ್ ಕಣ್ಮುಂದೆ ಬರೋ ಸಿನಿಮಾ ಯಾವ್ದು?
ನನಗೆ ಅವ್ರದ್ದು ಪೊಲೀಸ್ ಗೆಟಪ್ಸ್ ಆಗಿರ್ಬೋದು, ಅದಾದ್ಮೇಲೆ ಹುಲಿಯಾ ಹುಲಿಯಾ ಸಿಕ್ಕಾಪಟ್ಟೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು.
ಹ್ಮ್ ಹ್ಮ್
ಸೊ ಅದಾದ್ಮೇಲೆ ಕೆಲವು ಇದರಲ್ಲಿ ವಿಲನ್ಸ್ ಆಗಿ ಮಾಡಿದ್ದಾರೆ, ಆ ಕಣ್ಣು ಮತ್ತೆ ಆ ವಾಯ್ಸು, ಅಮ್ಮ ನನಗೆ ಭಯ. ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಹಿಂಗೆ ಇದ್ದೆ. ಆಮೇಲೆ he only came and he only spoke. ಅಯ್ಯಯ್ಯೋ, ಎಷ್ಟು ಕ್ಯೂಟ್ ಅಲ್ವಾ ಇವರು, ನಾನೇನಕ್ಕೆ ಇಷ್ಟೊಂದು ಭಯ ಪಡ್ಕೋತಾ ಇದ್ದೆ ಅಂತ ಅನ್ಸು. ಅದಾದ್ಮೇಲೆ ಇವನ್ ಅಮ್ಮ was like, I first time ನಾನು ಅವ್ರನ್ನ ಆಂಟಿ ಅಂತ ಕರೀತೀವಿ, ಆಂಟಿ ಅಂತ ಕರಿಬೇಡ, ಅಮ್ಮ ಅಂತ ಕರಿ ಅಂತ ಹೇಳಿದ್ರು. That was so sweet of Chandramma also to tell that. So very nice family. ನಾನು ಇನ್ಫ್ಯಾಕ್ಟ್ ನಾನು ನೆನ್ನೆನೂ ಹೇಳ್ತಾ ಇದ್ದೆ ಕೆಲವು ಇಂಟರ್ವ್ಯೂಸ್ ಅಲ್ಲಿ, ನಾನು ಇವ್ರಿಗೆ ಅಸೋಸ್ I mean ಪರಿಚಯ ಆಗೋಕ್ಕಿಂತ ಮುಂಚೆ I used to follow everybody. ಅಂದ್ರೆ ಪ್ರಜ್ವಲ್ ಸರ್ ಆಗಿರ್ಬೋದು, ರಾಗಿಣಿ ಮ್ಯಾಮ್ ಆಗಿರ್ಬೋದು, ಅವ್ರನ್ನೆಲ್ಲದನ್ನು. ಅದಾದ್ಮೇಲೆ ಪ್ರಣಮ್ನು ಅಷ್ಟೇ. ಅಂಡ್ then I used to watch their fil I mean photos. ಅಂದ್ರೆ ಯಾವ್ದಾದ್ರು ಹಬ್ಬ ಬಂದ್ರೆ ಆ ಹಬ್ಬದಲ್ಲೇ ಇವರೆಲ್ಲರೂ ನಿಂತ್ಕೊಂಡು ಚೆನ್ನ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಆ ಪಿಕ್ಚರ್ ಹಾಕೋರಲ್ಲ, that was so nice and cute. ಅಂದ್ರೆ ಒಂದೊಂದ್ಸತಿ ಹೆಂಗ ಹೆಂಗ್ ಅನ್ಸುತ್ತೆ ಅಂದ್ರೆ, ಆಹಾ ಹಿಂಗಿರ್ಬೇಕಪ್ಪ ಫ್ಯಾಮಿಲಿ, ನಾವು ಹಿಂಗೆ ಎಲ್ಲ ರೆಡಿ ಆಗ್ಬಿಟ್ಟು ನೀಟಾಗಿ ಹಬ್ಬಗಳನ್ನ ಸೆಲೆಬ್ರೇಟ್ ಮಾಡು ಅಂದ್ರೆ ಅವ್ರ ರೂಟ್ಸ್ ನ ಆಗಿರ್ಬೋದು, ಆ ಕಲ್ಚರ್ನ ಆಗಿರ್ಬೋದು, ಏನನ್ನು ಮರಿದೇನೆ ಅದನ್ನೆಲ್ಲ ಜನಕ್ಕೆ ಆಸ್ ಅ ಪಬ್ಲಿಕ್ ಅದನ್ನ ನೆನ್ಪಿಸ್ತಾರಲ್ಲ, that is actually a great thing. ಎಷ್ಟೋ ಜನ ಅದನ್ನ ಇನ್ಸ್ಪೈರ್ ಮಾಡ್ತಾರೆ ಅಂಡ್ ಇನ್ಸ್ಪಿರೇಷನ್ ಆಗಿ ತಗೋತಾರೆ.
ಕರೆಕ್ಟ್.
So I am happy to associate with them.
Continue ಮಾಡ್ತಾರೆ ನೋಡಿ, ಎಷ್ಟು ಜನ ಫಾಲೋ ಮಾಡ್ತಾ ಇರ್ತಾರೆ, ಹಿಂಗೆಲ್ಲ ಇನ್ಸ್ಪೈರ್ ಆಗ್ತಾ ಇರ್ತಾರೆ ಫೋಟೋಸ್ಗಳನ್ನ.
<laughs>
ನಿಮಗೆ ಆ, ಅಪ್ಪ ಅಂತಂದ್ರೆ ಫಸ್ಟ್ ಸಿನಿಮಾ ಇದು ನನ್ನ ಫೇವ್ರೇಟ್ ಸಿನಿಮಾ ಅಪ್ಪ ಅಂತಂದ್ರೆ ಯಾವ್ದು?
Huliya
Huliya,
Huliya.
Huliya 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 is ನನ್ಗೆ ಅಣ್ಣಂಗೆ.
I know.
ಬಟ್ ಇನ್ನೊಂದ್ ಮಜಾ ಏನಂದ್ರೆ ಹುಲಿಯ ಇವತ್ತರೆಗೂ ನಾನು ಕ್ಲೈಮ್ಯಾಕ್ಸ್ ನೋಡಿಲ್ಲ.
ಹಾ.
ನನಗೆ ಚಿಕ್ಕ ಅವಾಗ ಚಿಕ್ಕ ವಯಸ್ಸಲ್ಲ ನನಗೆ ಹುಲಿಯ ಬಂದಾಗ. ಸೊ ಅಲ್ಲಿ ಬಾದಾಮಿ ಹೌಸ್ ಅಂತ ಇದೆ ಒಂದು ಪ್ರಿವ್ಯೂ ಥಿಯೇಟರ್ ಇತ್ತು, ಟೌನ್ ಹಾಲ್ ಆದ್ಮೇಲೆ ಲೆಫ್ಟ್ ಸೈಡ್ ಬರುತ್ತೆ. ಸೊ ಅಲ್ಲಿ ಸೊ ಕ್ಲೈಮ್ಯಾಕ್ಸ್ ಶುರು ಆಗುತ್ತೆ, ಅಪ್ಪಂಗೆ ಹೊಡಿಯಕ್ ಶುರು ಮಾಡಿದ್ರು. ಯಾಕಪ್ಪ ಹೊಡಿತಲ್ಲ ಅಂತ ಹೊಡಿತಾರೆ ಹೊಡಿತಾರೆ, ಇಲ್ಲ ನಾನು ನೋಡಕ್ಕಾಗಲ್ಲ ಇದು ಅಂತ ಓಡ್ಬಿಟ್ಟೆ ನಾನು ಥಿಯೇಟರ್ ಆಚೆ. ಮಮ್ಮಿ ನನ್ನಿಂದ ಓಡ್ ಬರ್ತಾರೆ. ಸೊ ನಾನು ಆಮೇಲೆ ಕೇಳಿದೆ, ನಾನು ಅಳ್ ಜೋರ ಅಳ್ತಾ ಇದ್ದೀನಿ ನಾನು, ಯಾಕಪ್ಪ ಹೊಡಿತಾ ಅಂತ. ಅಪ್ಪ ನನ್ನ ಪಕ್ಕನೆ ಕೂತವ್ರೆ. ಅಲ್ಲಿ ನನಗೆ ಯಾಕಪ್ಪ ಇಷ್ಟು ಹೊಡಿತಾರೆ, ಆಗಲ್ಲ ನೋಡಕ ಅಂತ ಓಡೋದು. ಆಮೇಲೆ ಮಮ್ಮಿ ಆತರ ಎಲ್ಲ ಕಣೋ, ಸಿನಿಮಾ ಸಿನಿಮಾ ಆದ್ರೂ ಪರವಾಗಿಲ್ಲ ಅಂತ. ಮತ್ತೆ ನಾನು ಇವತ್ತರೆಗೂ ಅದೇ ನನ್ ಕೇಳಿದೀನಿ ಹೆಂಗ್ ಸಾಯಿಸ್ತಾರ ಅವ್ರನ್ನ ಅದು ಇದು ಅಂತ, ಬಟ್ ಇವತ್ತವರೆಗೂ ನಾನು ಕ್ಲೈಮ್ಯಾಕ್ಸ್ ನೋಡಿಲ್ಲ. ಸೊ ಆ ಥರದ್ದು. ಆಮೇಲೆ of course is cops, circle inspector ಆಗಿರ್ಬೋದು, ಲಾಕಪ್ ಡೆತ್ ನನಗೆ ತುಂಬಾ ಇಷ್ಟ. Lockup Death is one of my most favourite film, ತುಂಬಾ ಇದೆ. ಆಮೇಲೆ ನನಗೆ ಅವ್ರದ್ದು ಫಸ್ಟ್ ಸಿನಿಮಾ ಅದು ತರ್ಕ, ಆ ತರ್ಕನ ಉತ್ಕರ್ಷನ ಅದು ಒನ್ ಆಫ್ ಅದ್ರಲ್ಲಿ ಅದರಲ್ಲಿ ವಿಲನ್ ಅವರು ಒಂದ್ ಹಾಡ ಉತ್ಕರ್ಷ ಹಾಡಾಡ್ಕೊಂಡ್ ಬರ್ತಾರೆ ಉತ್ಕರ್ಷ ಅಲ್ಲಿ, ಏನು ಬಣ್ಣದ ತಗಡಿನ ತುತ್ತೂರಿ ಅಂತ ಜುಮ್ಮನ ಮೈ.
ಎಸ್, ನನ್ನ ಫೇವ್ರೇಟ್ ಹೇಳಿ.
ಯಾವ್ದು
ಏ ನಿಮ್ ಫೇವ್ರೇಟ್ ಯಾವ್ದು?
ಏನು ಕೇಳಲಿಲ್ಲ, ನಾನು
ಯಾವ್ದು ಹೇಳಿ, ನಿಮ್ ನಿಮ್
ನಿಮ್ ನಿಮ್
ಕೇಳ್ತೀನಿ.
ಫೇವ್ರೆಟ್ ಯಾವ್ದು?
ಫೇವ್ರೇಟ್ ಯಾವ್ದು?
ದುರ್ಗಾಶಕ್ತಿ.
ಓ
Oh, I was about to tell this. I was about to tell this.
ಇವಾಗ ರೀಸೆಂಟ್ Memes ಅಲ್ಲಿ ಅದು ರೀ ರೆಕಾರ್ಡಿಂಗ್ ತುಂಬಾ ಫೇಮಸ್ ಆಗಿದೆ ಅದು.
ಅದೊಂದು ಆ ಒಂದು ಕ್ಯಾರೆಕ್ಟರ್ ಇರ್ತಿರತ್ತ, ಪುನರ್ಜನ್ಮದ ಒಂದು ಕ್ಯಾರೆಕ್ಟರ್ ಇರುತ್ತೆ, ಆ
ಹೌದು,
ಹೌದು ಹೌದು
ಬಿ ಜಿ ಎಂ
ಕೂದಲು ಹಿಂಗ್ ಹಾಕೊಂಡೆ.
ಹೌದು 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 very nice, very nice.
Ramji
Yeah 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 even with ಇವ್ರ ಜೊತೆ ಇದೆಯಲ್ಲ ನೀಲಾಂಬರಿ,
ಸಕ್ಕತ್
ನೀಲಾಂಬರಿ, ಹಾ ಹೌದು ಹೌದು ಹೌದು
Neelambari is really good, very nice Neelambari.
ಸಾಕತ್. ಹಾ.
ಹೌದು
ಆ ಒಂದು ಕೆಲ ಕೆಲ ನಾನು ಆ ಕೆಲವೊಂದು ಆ ಹಾರರ್ ಸಿನಿಮಾಗಳಿದೆಲ್ಲ
ಹೌದು
ಹೌದು
ಸಖತ್ತಾಗಿದೆ ಅದ್ರಲ್ಲಿ. ಅದರಲ್ಲೂ
ಹೌದು
ಹೌದು ಹೌದು
ಪೊಲೀಸ್ ಕ್ಯಾರೆಕ್ಟರ್ ನೀಲಾಂಬರದಲ್ಲಿ. ಬಟ್
ಹೌದು ಹೌದು
ಹೌದು.
ಇದ್ರಲ್ಲಿ ನನಗೆ ಆ ಬಿ ಜಿ ಎಂ, ಆ ರಾಜ Raja
Yeah, very nice.
ಹೌದು.
super super sir super.
<laughs>